ತಾಯಿ ಜಗದೀಶ್ವರಿಯೇ, ಭುವದೊಳಗವತರಿಸಿ ದೀನರ ಉದ್ಧರಿಸು. ಭುವದೊಳಗವತರಿಸಿ ದೀನರ ಉದ್ಧರಿಸು. ತಾಯಿ ಕರುಣಾಮಯಳೇ, ತಾಯಿ ಜಗದೀಶ್ವರಿಯೇ, ತಾಯಿ ಕರುಣಾಮಯಳೇ, ತಾಯಿ ಜಗದೀಶ್ವರಿಯೇ, ಭುವದೊಳಗವತರಿಸಿ ದೀನರ ಉದ್ಧರಿಸು. ಭುವದೊಳಗವತರಿಸಿ ದೀನರ ಉದ್ಧರಿಸು ತಾಯಿ ಕರುಣಾಮಯಳೇ. ದಲಿತರ ಮನದಲ್ಲಿ ಮಹದಾಸೆ ಏಕೆ, ನೆನೆಯದ ಮನದಲ್ಲಿ ನೆಲೆಸಿದೆ ಏಕೆ? ದಲಿತರ ಮನದಲ್ಲಿ ಮಹದಾಸೆ ಏಕೆ, ನೆನೆಯದ ಮನದಲ್ಲಿ ನೆಲೆಸಿದೆ ಏಕೆ? ಕೇಳು ಎನ್ನ ಮೊರೆಯ, ರಕ್ಷಿಸು ಪರಮೇಶ್ವರಿಯ. ಕೇಳು ಎನ್ನ ಮೊರೆಯ, ರಕ್ಷಿಸು ಪರಮೇಶ್ವರಿಯ. ಭುವದೊಳಗವತರಿಸಿ ದೀನರ ಉದ್ಧರಿಸು. ಭುವದೊಳಗವತರಿಸಿ ದೀನರ ಉದ್ಧರಿಸು ತಾಯಿ ಕರುಣಾಮಯಳೇ. ದಲಿತರ ಮನದಲ್ಲಿ ಮಹದಾಸೆ ಏಕೆ, ನೆನೆಯದ ಮನದಲ್ಲಿ ನೆಲೆಸಿದೆ ಏಕೆ? ದಲಿತರ ಮನದಲ್ಲಿ ಮಹದಾಸೆ ಏಕೆ, ನೆನೆಯದ ಮನದಲ್ಲಿ ನೆಲೆಸಿದೆ ಏಕೆ? ಕೇಳು ಎನ್ನ ಮೊರೆಯ, ರಕ್ಷಿಸು ಪರಮೇಶ್ವರಿಯ. ಕೇಳು ಎನ್ನ ಮೊರೆಯ, ರಕ್ಷಿಸು ಪರಮೇಶ್ವರಿಯ.
ಭುವದೊಳಗವತರಿಸಿ ದೀನರ ಉದ್ಧರಿಸು, ಭುವದೊಳಗವತರಿಸಿ, ಭುವದೊಳಗವತರಿಸಿ, ಭುವದೊಳಗವತರಿಸಿ ದೀನರ ಉದ್ಧರಿಸು. ತಾಯಿ ಚಾಮುಂಡೇಶ್ವರಿ, ನಿನ್ನನ್ನು ಹಾಡಿ ಹೊಗಳುವ ಈ ಪುಣ್ಯವಂತರ ನಾಡಿನಲ್ಲಿ ಮೈಸೂರಿನ ಮಹಾ ಬೆಟ್ಟದ ಮೇಲೆ ಕುಳಿತುಕೊಂಡು ಕುಲು ಕುಲು ನಗುತ್ತಿರುವ ನನ್ನ ಕುಲದೇವತೆಯೇ, ನಿನಗೆ ನನ್ನ ನಮಸ್ಕಾರಗಳು ತಾಯಿ. ತಾಯಿ, ಮಣ್ಣಿನ ಮಕ್ಕಳಾಗಿ ದುಡಿಯುತ್ತಿರುವ ನನ್ನ ಗಂಡ, ನನ್ನ ಮೈದುನ ನಿನ್ನ ಹೆಸರಲ್ಲಿ ತಮ್ಮ ಉಸಿರಿಟ್ಟು ಅವರು ಬಾಳಿ ಬದುಕ್ತಾ ಇದ್ದಾರೆ. ಅವರಿಗೆ ಒಳ್ಳೆ ಹಸಿರನ್ನು ಕೊಟ್ಟು ನಿನ್ನ ಹೆಸರು ಉಳಿಸ್ಕೋ ಈ ರೈತನ ರಾಜ್ಯದಲ್ಲಿ ತಾಯಿ.
ಕಾವೇರಿ, ಏನಿದು ದಿನನಿತ್ಯ ಆರತಿ ಎತ್ತಿ ಬೆಳಗಿದರೆ ಈ ರೈತನ ಕುತ್ತು ತಪ್ಪಿಸಬಹುದೇ ಈ ನಿನ್ನ ದೇವತೆ?
ಸ್ವಾಮಿ, ಏನ್ರಿ ನಿಮ್ಮ ಮಾತಿನ ಅರ್ಥ? ಈ ತಾಯಿ ಮೇಲೆ ಯಾಕೆ ನಿಮ್ಗೆ ಇಷ್ಟೊಂದು ಅಪನಂಬಿಕೆ?
ಅಪನಂಬಿಕೆ ಅಪನಂಬಿಕೆ ಇಡಲೇಬೇಕು ಕಾವೇರಿ, ಅಪನಂಬಿಕೆ ಇಡಲೇಬೇಕು. ಹೊಟ್ಟಿಗೆ ಹಿಟ್ಟು ಇಲ್ಲದೆ ಕೆಟ್ಟ ಬಿಸಿಲಿನಲ್ಲಿ ದುಡಿಯುತ್ತಿರುವ ಈ ರೈತ ಬೆನ್ನಿಗೆ ಅರಿವೆ ಕಟ್ಟಿಕೊಂಡು ಅವನ ಸಂಕಟ ಕೇಳಿ ಮೇಘರಾಜನನ್ನು ಬರೆಗೊಳ್ಳುತ್ತಳ ಈ ನಿನ್ನ ತಾಯಿ. ಇಲ್ಲ ಕಾವೇರಿ, ಇಲ್ಲ. ಕಂಡವರ ಹತ್ತಿರ ಸಾಲ ಮಾಡಿ ಬೀಜ ಗೊಬ್ಬರವನ್ನು ತಂದು ಅಬ್ಬರಲಿ ಬೆಳೆ ಬೆಳೆಬೇಕೆಂದರೆ ಮಳೆ ಇಲ್ಲದ ಬೆಳೆಯನ್ನು ನೋಡಿ ಆತ್ಮಹತ್ಯೆ ಮಾಡಿಕೊಂಡ ರೈತರ ಸಾವನ್ನು ತರದ ನಿಂದಿರ್ತಾಳೋ ಈ ನಿನ್ನ ದೇವತೆ? ಇಲ್ಲ ಕಾವೇರಿ, ಇಲ್ಲ. ಕಣ್ಣ ಮುಚ್ಚಿಕೊಂಡು ಕುಳಿತಿರುವ ಈ ಕಲ್ಲ ದೇವರಿಗೆ ಎಲ್ಲಿಂದ ಬರಬೇಕು ಕರುಣೆ?
ಯಾಕ್ರಿ ನಿಮ್ಮ ಬಾಯಿಂದ ಇಂಥ ಅಪಶಕುನದ ಮಾತುಗಳು? ಆ ತಾಯಿ ಬಗ್ಗೆ ಚುಚ್ಚಿ ಮಾತನಾಡಿದ್ರೆ ನೀವು ಹುಚ್ಚರಾಗೋದ್ರಲ್ಲಿ ಯಾವ ಸಂದೇಹವೂ ಇಲ್ಲ. ನೋಡಿ, ಸುಮ್ಮನೆ ಹಠ ಮಾಡದೆ ದೇವರ ಪ್ರಸಾದ ತೆಗೆದುಕೊಳ್ಳಿ.
ಆಯ್ತು ಕಣೆ, ನಿನ್ನ ಇಷ್ಟದಂತೆ ಆಗಲಿ. ಕಾವೇರಿ, ಈ ತಾಯಿನ ನಂಬಿದ ಈ ರೈತನ ಬಾಳನ್ನು ಶುಭವಾಗಿ ಸಾಗಿದರೆ ಅಷ್ಟೇ ಸಾಕು.
ಹೌದು ರೀ, ಈ ತಾಯಿನ ನಂಬಿದ್ರೆ ನಮ್ಮ ಬಾಳು ಬಂಗಾರವಾಗೋದ್ರಲ್ಲಿ ಯಾವ ಸಂದೇಹವೂ ಇಲ್ಲ. ಹೌದು, ಬಾಳೆ ತೋಟಕ್ಕೆ ಹೋಗಿ ಬೇಗನೆ ಬರ್ತೀನಿ ಅಂದ್ರಲ್ಲ, ಯಾಕಿಷ್ಟೊಂದು ಲೇಟ್ ಮಾಡಿದ್ರಿ?
ಲೇ ಮಳ್ಳಿ, ಇವತ್ತು ನಮ್ಮ ಹನುಮಂತೆಯವರು ಹೋಗ್ಲಿ ಅಲ್ಲವೇ?
ತೋಟದಿಂದ ಬರುವಾಗ ಅತ್ತೆಗೆ ಜಾತ್ರೆಯಲ್ಲಿ ಸುತ್ತಾಡ ಬಂದೆ ಮಳ್ಳೆ.
ಏನ್ರಿ ನೀವು ಒಬ್ಬರೇ ಜಾತ್ರೆ ಮುಗಿಸ್ಕೊಂಡು ಅದು ಬರಿಗೈಯಿಂದ ಹಾಗೆ ಬಂದಿದ್ದೀರಲ್ಲ, ನನಗೂ ಏನಾದರೂ ತರಬಾರ್ದೇನು?
ತಂದಿದ್ದೇನೆ ಕಾವೇರಿ, ನಿನಗೂ ಒಂದು ಒಳ್ಳೆ ಗಿಫ್ಟನ್ನೇ ತಂದಿದ್ದೇನೆ.
ಹೌದಾ?
ಹೌದು.
ಏನ್ ತಂದಿದ್ರ ಕೊಡ್ರಿ ನೋಡೋಣ.
ಹಾಗೆ ಕೊಡಲಿಕ್ಕೆ ಬರುವುದಿಲ್ಲ ನನ್ನ ರಾಣಿ. ನಿನ್ನ ಎರಡು ಕಣ್ಣುಗಳು ಮುಚ್ಚಿಕೊಂಡು ನಿನ್ನ ಬಲಗೈ ನನ್ನ ಕೈಲಿ ಕೊಟ್ರೆ ಮಾತ್ರ ಕೊಡ್ತೀನಿ ನೋಡು ನಾನು.
ಆಯ್ತು ರೀ, ನಿಮ್ಮ ಇಷ್ಟದ್ದಂತೆ ಆಗ್ಲಿ.
ಹಾ.
ನಾನು ಕಣ್ಣು ಮುಚ್ತೀನಿ, ನೀವು ಆದಷ್ಟು ಬೇಗನೆ ಕೊಡಬೇಕು.
ಓಹೋ,
ಜೀ ಹೋಗ್ರಿ, ನನಗೆ ನಾಚಿಕೆ ಆಗುತ್ತೆ.
ಅಲ್ಲೇ ನನ್ನ ಚಿನ್ನ, ಈ ಧರ್ಮರಾಜನ ಧರ್ಮ ಪತ್ನಿ ನೀನಾಗಿರುವಾಗ ನಾಚಿಕೆ ಯಾಕೆ? ನಾ ಕೊಟ್ಟ ಮುತ್ತಿಗೆ ಒಂದು ಹಾಡಾದ್ರೂ ಹಾಡಬಾರ್ದೇ ನನ್ನ ಚಿನ್ನ?
ಆಯ್ತು ರೀ, ನಿಮ್ಮ ಇಷ್ಟ ಇದ್ದಂತೆ ಆಗ್ಲಿ.
ಆ.